ಮಮ್ಮ ಎಲ್ಲಿದಿ? ಯಾನ ಭೇಟಿಲ್ಲ ಏನಿಲ್ಲ.
ಅವನು ಯಾನ್ ಮಾಡುದು ಮಮ್ಮ, ಸಿಕ್ಕಂಗ ದಗದೊಂದ್ ತುಂಬ್ಯಾವು ಮನ್ಯಾಗ, ಯಾನ್ ಬರೋದಾಗುವಲ್ತು ಯಾನಿಲ್ಲ.
ಹ್ಮ್ ಬಾ ಇಲ್ಲಿ ಕುಂಡ್ರನ್ ಬಾ ಒಂದ್ ಜರ.
ಯಾನ್ ಮಾಡುದು ದಗದ್ರಿ ಯಾನ್ ನಾವು ಬರ್ದ ಏನ್ದಿಲ್ಲ ನಮ್ ಬಂದಿರ್ತೀವ.
ಇಲ್ಲ ಇಲ್ಲಿ ಯಾರು ಉಗುಳ್ಯಾರ ಹೇಳ್ತಾರೋ? ಹಾ
ನಾವು ನೋಡೇ ಇಲ್ಲ ನೋಡ. ಸರಿ ಸೈಡ್ ಮತ್ತಾನ ಆ ಸೊಂಟ ನುಸ್ಲತ್ತ ಮಮ್ಮ, ಯಾನ್ ಮಾಡುದು ದಗದ್ನ್ಯಾಗ ನೋಡ.
ಈ ಕಡೆ ಬಾ. ಸೊಂಟ ಸೊಂಟ ನುಸ್ತೈತೆ ನಿಂದು?
ಹ್ಮ್ ಯಾನ್ ಅವ್ನು ಎಲ್ಲ ಇವೆಲ್ಲ ಹಿಡ್ಕೊಂಡ ಬಾ. ಅವ್ನು
ನಂದು ಎಲ್ಲಿ ನೋಸಲತೈತಿ?
ನಿಂದು ನುಸಲದೈತೆ ಎಲ್ಲ ಒಂದ ಗಿರಿಕಳಿದಿವಲ್ಲ, ಮತ್ತೇನೈತಿ ಅಂತ ಇಲ್ಲಿ ಬಿಡು.
ಇದಾನ ಸೊಂಟ
ಮತ್ತೆ ಎಷ್ಟ್ ನಂದು ತಿಕ್ಕೋಬೇಕಾಯ್ತಿ ಮಮ್ಮ. ಸೊಂಟ ನುಸ್ಲದೈತಿ, ಅದಕ್ಕೆ ಯಾನ್ರ ನೋಡ ಔಷಧ ಐತಾನ.
ಔಷಧ ಇನ್ಯಾನ ಅದಕ್ಕೆ ಪಾರ್ಟಿನ ಮಾಡೋದು.
ಹ್ಮ್ ಪಾರ್ಟಿ ಎಂದ್ ಮಣ್ಣು ಇಂತ.
ಪಾರ್ಟಿ ಏನಿನ್ನ ಶ್ರಾವಣ ಮುಗಿತ್ತ, ಮತ್ತ ಗಣಪತಿನೂ ಹೋದ ಏಳು ದಿನದು.
ಹ್ಮ್ ಹಾ
ಇನ್ಯಾನೈತಿ ಮತ್ತ? ನಮ್ಮ ಮನ್ಯಾನು ಹೋಗ್ಯಾವ ಗಣಪತಿ ಮುಗಿತ್ಲ ಪಾರ್ಟಿ ಮಾಡೋದ.
ಮತ್ತ ಹಂಗೈತೆ ಎಂದ್ ಮಣ್ಣು ಇಂತ
ಹ್ಮ್ ಏನ್ ಮಾಡೋಲ್ಲ ಏನೈತಿ ಇಂದ ಮಾಡೋದ.
ಸಜ್ಜ ಆತೈತೆ ಇಂದ
ಸಜ್ಜ ರೊಕ್ಕ ನೋಡಗಪ್ಪ ನನ್ ತಕ ಎಟ್ಟದ
ನೋಡ ನೋಡ್ ಮತ್ತೆ ಯಾನ
ಇದ್ದು ಒಂದ್ ಐದ್ ಸಾವಿರ.
ಎಲ್ಲಿ ಇಟ್ಟಿದೆ ನೋಡ್ ಮತ್ತೆ ಮನ್ಯಾಗ ಅದ.
ಏ ನನ್ನ ತೆಕ್ಕ ಏನಿಲ್ಲ, ನಿನ್ನ ತೆಕ್ಕದವನು
ನಂಟಕು ಓ ನಂಟಕು ಯಾನ ಏ ಇಲ್ಲೊಂದು ಹತ್ಲಾತೈತಿ
ಹೌದಾ ಇಲ್ಲ? ಎಟ್ಟದಾವ ಅಲ್ಲ ಅವ್ನು ಬೇಗ ದೊಡ್ಡದೈತ್ಲೆ.
ಐತಿ ಕರಿ ಐತಿ ಕರಿ ಇದ್ರ ಆತೈತಿ.
ಎಟ್ಟ? ಹತ್ತು ರೂಪಾಯಿ. ಹತ್ತು ರೂಪಾಯಿ ಹತ್ತು ರೂಪಾಯಿದಾಗ ಏನ್ ಸಿಗೋದು? ಎರಡು ಚಿಪ್ಸ್ ಬರ್ತಾವ ನೋಡು.
ಇನ್ ಏನ್ರ ಮಾಡ್ಬೇಕಲ್ಲ ಇಂತ ಅದಕ್ಕಿನ್ನ.
ಇನ್ನ ಇನ್ ಏನ್ ಮಾಡು?
ಹ್ಮ್ ಏನ್ರ ಒಂದ್ ಮಾಡಬೇಕಲ್ಲ, ಮಾಡ್ಬೇಕಂದ್ರ ಮತ್ತ ನೂಸಲಾತೈತಿ ಇದು, ಇದನ್ನ ತೆಗಿಬೇಕೀಗ.
ಹೆಂಗಾರು ಹಾದಿ ಮೇಲೆ ಕೂತಿದೀವು, ಗಾಡಿನೂ ಭಾಳ ಬರ್ಲತ್ತಾವ.
ಹ್ಮ್ ಹ್ಮ್
ಸುಮ್ಮ ಪಟ್ಟಿನ ಮಣ್ಣು ಆತನ್ನ.
ಮತ್ತೆ ನಡಿ ಅಂತ ಮತ್ತೇನೈತೆ ನಾವು ಇಲ್ಲೇ ಅಡ್ಡ ಹಾಕುನು ಮತ್ತೆ ಒಂದ್ರದ್ದು ಕೂತೀವಿ ಇಲ್ಲೇ ಪೈಜ್ ಆಗೈತೆ ನಾವು ಆಡದೈತಿ ಅನ್ಸ್ಲತೈತಿ.
ಹ್ಮ್ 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 ಗಾಡಿನೂ ಭಾಳ ಬರ್ಲತ್ತಾವು, ಹಿಡಿನು.
ನಡಿ ಮತ್ತೆ ಯಾನ್ ಮಾಡುದು ಇಲ್ಲೇ ಕೂತ್ ಬಾ ಹೋಗುನು ಮತ್ತೆ
ಹ್ಮ್
Okay, let's go.
ಯಾನ್ ಮಾಡುವ
ಮಾಡು ನಡಿ. ಇಲ್ಲೇ ನಿಂದ್ರಲ್ಲ.
ನಿಂದ್ರಲ್ಲ ಮತ್ತ ಕರೆ ಮಾಮ ಪಟ್ಟಿ ಅದ್ರದ್ ಮಾಡ್ದ ಈಗ.
ಹ್ಮ್ ಇಲ್ಲೇ ನಿಂದ್ರನು. ಪಟ್ಟೆ ಹ್ಞೂ ಅವ್ರು ಕೇಳ್ರಂದ್ರೆ ಏನ್ ಹೇಳುದು?
ಹ್ಮ್ ಯಾಕೆ ಹೇಳೋದು ಒಂದು ಗೊತ್ತಾಗವಲ್ಲ.
ಹ್ಮ್ ಏನ್ ಹೇಳುದು? ಈಗ ಸನಿ ಹಬ್ಬ ಯಾವ್ದೈತಿ?
ಈಗಂತೂ ಗಣಪತಿ ಕೂತಿದ್ದ ಅವನು ಅದ. ಏ ಗಪ್ಪು ಇನ್ನ ಇನ್ನ ಒಂದ್ ಐತಿ ಹನ್ನೊಂದ್ ದಿನದ ಅವ್ರದ್ದು.
ಗಣಪತಿ ಯಾನೈತಿ? ಗಣಪತಿ?
ಹೇ ಇನ್ನ ಈಗ ನಮ್ಗೆ ಏಳು ದಿನದ ಹೋಗ್ಯಾವ, ಹನ್ನೊಂದ್ ದಿನದ ಇನ್ನ ಅದಾವ.
ಓ ಹನ್ನೊಂದಿಂದ ಗಣಪತಿ. ಏ ಮಮ್ಮ ನೀ ಬೇಕು ನೀ ಬೇಕು.
ಇರ್ಲಿ ಅಟ್ಟ ಆತೈತಿ ಒಟ್ಟ ಅಟ್ಟ ಮಾಡು ತುಗ.
ಹಾ ಏ ಮಣ್ಣು ಅಲ್ಲಿ ಬತ್ ಗಾಡಿ ತರ್ಬುನು ಅಲ್ಲಿ ಬತ್ ನೋಡು.
ಹಾ ಬಾ ಅವನ ಬರ್ಲಿ ಅವನ ಯಾನ ಇವತ್ತು ಯಾನ ಆತ ಆತಿ ಪಾರ್ಟಿ ಮಾಡ್ದಂದ್ರ ಮಾಡ್ದಿವತ್ತ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಮಾಡೋದಂದ್ರ ಮಾಡೋದ.
ಬಾ ಅಣ್ಣ ಬಾ.
ಬಾ ಅಣ್ಣ ಬಾ ಬಾ ಬಾ.
ಏ ಬಂದು ಮಮ್ಮ ಬಂದ್ ಬಾ.
ಏ ಹಿಡಿ, ಓ ಏ ಹೋತಾನ, ಹಿಡಿ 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 ಹಿಡಿ.
ಗಪ್ಪ
ಏ ಏ ಏ ಏ ಏ ಏ ಏ ಏ ತರ್ಬೋ. ಏ ಕಿಲಿ ತಕೊಂಡಪ್ಪ ಮೊದಲು ಹೋದ್ಗೆ ನಾನು. ಏ ಗಪ್ಪಪ್ಪ ನಿನ್ ಗಾಡಿ ಏನು ಎಲ್ಲೋ ಮಲ್ಲ
ನಿನ್ನ ಒಯ್ಯಾಲೋ ಮರ, ಎಲ್ಲಿ ಒಯ್ಯಾಲ ನೀನ?
ಯಾವ್ರವ್ರಣ್ಣ? ಜರ ಪಟ್ಟಿ ಕೊಡ್ರಲ್ಲ.
ಅದರ್ ಪಟ್ಟ್ಯಾನ
ಗಣಪತಿ ಪಟ್ಟಿ
ಗಣಪತಿ ನಿನ್ನೆ ಹೋಗಿತ್ತಲ್ಲ ಏಳು ದಿನ.
ಇನ್ನು
ಮಮ್ಮ ಏಳು ದಿನ ಐತೆನಾ? ಹನ್ನೊಂದಿಂದ ಐತಿ, ಹನ್ನೊಂದಿಂದ.
ನಮ್ದ ಹನ್ನೊಂದ್ ದಿನದ ಐತಿ ಅಣ್ಣ, ಹನ್ನೊಂದ್ ದಿನದ ಐತಿ ನಮ್ದು. ಕೊಡೋಣ ಬರಕ್ನ ಕೊಡು.
ಮಮ್ಮ ಕೈ ಕಿಶಾ ಹಾಕ್ಯಾನ, ಭಾಳ ದೊಡ್ಡದ ಕೊಡತಂಗ ಕಾಣಿಸ್ತಾನ ನೋಡುನು.
ಒಂದು ಒಂದು ಪಾಯಸ ಕೊಡ್ತಾನ.
ಕೊಡಂಗ ಕಾಣಿಸ್ತಾನ ನೋಡುನು, ಭಾಳ ಕದ್ಲೇನ್ ಸುಮ್ಮನೆ ನೋಡು.
ಹಾಂ ಹಾಂ ಅಣ್ಣ ಎಷ್ಟು? ಐದು ರೂಪಾಯಿ. ಐದು ರೂಪಾಯಿಗೆ ಏನ್ ಬರ್ತೈತೆ ಅಣ್ಣ?
ಐದರ ಮಂದಿನ
ಎಲ್ಲಿಗೆ ಅಣ್ಣ?
ಮತ್ತೆ ಹಿಂಗ ಪಟ್ಟಿ ಬೇಡಾರ ಒಬ್ರ.
ಅಣ್ಣ ಐದು ರೂಪಾಯಿಗೆ ಏನ್ ಬರ್ತೈತಿ ಮಳ? ಒಂದು ಎರಡು ಉದ್ಕಡಿ ಕೊಡ ಅಲ್ಲಿ ಈಗ. ಭಾಳ ಬೇಡ, ಒಂದು ಭಾಳ ಬೇಡ ಅಣ್ಣ, ಒಂದು ಪನ್ನಾಸ್ರ ಕೊಡುವಪ್ಪ.
ಹಿಂಗ್ ಮಾಡ್ರಿ ಹಂಗನ ಹೆಂಗ್ ಹೇಳು. ದೊಡ್ಡ ಗಣಪತಿ ಕುಂದ್ರಿಸಿವ ಅಲ್ಲಿ ಮರ ಯಾವ ಇದು.
ಏಪ್ಪ ಅಣ್ಣ ಹಂಗೆ ಮಾಡ್ಬೇಡವಪ್ಪ, ಕೊಡು. ಏ ಮರ ಕಿಶಾ ಕೈ ಹಾಕಿ ನೀ ಅದಾವ ನಂಗೆ ಗೊತ್ತೈತಿ. ಹ್ಮ್ ಏನ ಕೊಡುವಪ್ಪ.
ಸುಳ್ಳು ಹೇಳ್ಬೇಡ ನಾನಿ, ಸುಳ್ಳು ಹೇಳತ್ತಿ, ಸುಳ್ಳು ಹೇಳ್ಬೇಡ
ಏಪ್ಪ ಎಟ್ಟದಾವ ಅಟ್ ಕೊಡುವಪ್ಪ, ಹಂಗೆ ಮಾಡ್ಬೇಡ ಅಣ್ಣ.
ಮರ. ನಾವೇನ ಇಲ್ಲಿ ಬಿಸಿಲ ಬದ್ಲಿ ಹಂಗ ನಿಂತೀವಿ ನಾವ್ ಇಲ್ಲಿ.
ಬಿಸಿಲು ತಿಂದಾಟ್ರೆ ಏನು ಮಳ ಕೊಡು ಎಟ್ಟದಾವ. ಇವನು ನನ್ನಂಗ್ ನಮ್ಮಂಗ್ ಚಿಲ್ಲರ್ ಸುಳಿ ಮಗನ ಅದಾನ.
ಇರ್ಲಿ ಇರ್ಲಿ, ಮತ್ತೆ ಯಾನ್ ಮಾಡುದು, ಸುಮ್ಮನೆ ಹತ್ರ ಬರ್ತಾವ.
ಹ್ಮ್ ಆಯ್ತಲ್ಲ ಅಣ್ಣ, ಹೋಗು.
ಇಲ್ಲಿ ಕೂಡ ನಾ ಹೋಗ್ತೇನೆ.
ಕೀಲಿ ಒಂದ್ ಐತಣ್ಣ
ಇಲ್ಲ ಕಳ್ಕೊಂಡು
ಹಿಡ್ದು ಹಿಡಿಯಲ್ಲಂಗ ಆಲತ್ತವ, ಯಾನ್ ಮಾಡುದು.
ನಡಿಯಣ್ಣ.
ಗಾಡಿ
ಏ ಒಂದ್ ಗಾಡಿ ಹೋಯ್ತು ಹೋಪ. ಹ್ಮ್ ಹ್ಮ್ ಹೋಗಣ, ಹೋಯ್ ಬಾ.
ದೊಡ್ಡ ಗಾಡಿನ ಮಿಸ್ ಆತ.
ಹ್ಮ್ ಹಾ ಹೋಯ್ ಬಾ ಅಣ್ಣ. ಹಾ ಸಾವ್ಕಾಸ್ ಹೋಗಣ, ಬಾಯ್ ಟಾಟಾ. ಹೋದಣ್ಣ ಅವನ ಹೆಸರು ಬರ್ಕೊಲಿಲ್ಲಕೋ.
ಬಾಯ್ ಬಾಯ್. ಯಾನ್ ಇರ್ಲಿ ಬಿಡ್ಲಕ್ ನಾವ್ ಎಲ್ಲಿ ಯಾನ್ ಪಟ್ಟಿ ಇದನ್ ಮಾಡ್ಲತ್ತೀವ್.
ಆ ಅದು ಬರೋಬರಲ್ಲ ನಾ ಟೆಕ್ನಾಲಜಿ. ಏ ಮತ್ತೊಂದ್ ಬತ್ತು, ಮತ್ತೊಂದ್ ಬತ್ತು ಗಪ್ಪ.
ಇರ್ಲಿ ಇನ್ನ ದೂರ ಐತಿ ಕಾಣಿಸ್ತಿ, ಗಪ್ ಇರ್ಲಿ ಬಲೆ.
ಹ್ಮ್
ಅವನ ನಿತ್ಯ ಅಂದ್ರ ಈಗ ತೊಳಬೇಕಲ್ಲ ನಾವ.
ಅವೇ ಕೊಡ್ತಾನತ್ತೀನಿ.
ನಾನು ನೋಡ್ಬೇಕಿನ್ ಯಾರ್ ಚಿಲ್ಲರ್ ಸುಳಿ ಮಕ್ಳು ಇಂತಾರ ಬಾಂದ್ರ ಯಾರು ಕೊಡ್ತಾರೆ?
ಇವ್ ಇವ್ ಹದ್ ಅವನು ನಮ್ಮಂಗದಾನ, ಇರ್ಲಿ ಬಿಡಪ್ಪ. ನಮಗ್ ಪನ್ನಾಸ್ ಆದ್ರಿ ಯಾರು ಕೆಡಿಸ್ತಾವ. ಬರ್ಲಿ ಬರ್ಲಿ ಬರ್ಲಿ.
ಅದಿನ ಬಾಳ ದೂರ ಕಾಣಿಸ್ಲತ್ಲ ಅವನ ಏನ.
ಈ ಕಡೆ ಬಂದು ಏ ಸಾಯಂಕಾಲದಾಗ ಬಂದ್ ಗಪ್ಪ.
ಉಪ್ಪೋ ಏ ದೊಡ್ಡ ಗಾಡಿ ಬರಲ್ಲ ಗಪ್.
ಹ್ಮ್ ಹ್ಮ್ ಹಿಡ್ನು ಗಪ್ಪ.
ಎಷ್ಟ್ ದೂರನೇ ಬರ್ತಾನ ಮಾರ, ತರ್ತಾನ ಇಲ್ಲ.
ಏ ತರ್ಬೋ ತರ್ಬೋಪ್ಪ.
ಓ ಹೋ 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 ಹೋ.
ಏ
ಹಾ ಸಪಾಸ್.
ಎದಕ್ ತರ್ಬೇಕಣ್ಣ?
ಅಣ್ಣ ಗಣಪತಿ ಪಟ್ಟಿ ಹೋತಮ್ಮ, ಗಣಪತಿ ಕುಂಚಿದ್ವು ಪಟ್ಟಿ ಕೊಡ್ಲಾ?
ಸೈಕಲ್ ಪಂಚರ್ ಐತಣ್ಣ, ರಾಕಿಲ್ಲ.
ಐದು ರೂಪಾಯಿ ಕೊಡ್ಲೇ ನಮ್ಗ.
ಈಗ ಹದಿನೈದು ರೂಪಾಯಿ ಬಂದಾವು. ಅವ ಎಲ್ಲ ಕೊಟ್ಟ ಸುಮ್ಮ ಆಗಿ ಮಾಡುದು ಬೇಡ. ಹೋಗಾಗ ವಡಾಪಾವ್ ತಿನ್ನು, ಇನ್ನೊಂದು ಐದು ರೂಪಾಯಿ ಕೈಲಿಂದ ಹಾಕಿ.
ಹಂಗತಿ ದುಡ್ಡು ಅಂತ ಹೋನಿ.
ಹ್ಮ್ ಯಾರು ಮಾಡೋದೇ ಯಾರು.
Oh my god.
ಹ್ಞೂ ಹೋನಿ, ನಮ್ದ ನಮ್ಮ ಬಾಳೆ ಅನ್ನ ನಿಮ್ಮ ಬಾಳೆ ಅನ್ನ ಸೇಮ್ ಐತಿ ಹೋನಿ ಹೋನಿ.
ನಮ್ಮ ಬಾಳೆ ಎಲ್ಲ ಹರಿದ ಹನ್ನೆರಡು ಆಗ್ಯಾವ ಈಗ.
ಏ ಅಲ್ಲೊಂದು ಗಾಡಿ ಬತ್ತಾ, ಅದನ್ನ ಹಿಡಿ, ಅದನ್ನ ಹಿಡಿದು.
ಹಾ ಬತ್ ಬತ್ ಬರ್ಲಿ ಬರ್ಲಿ ಬರ್ಲಿ.
ಹ್ಮ್ ಬರ್ಲಿ ಬರ್ಲಿ.
ಓ
ಹ್ಞೂ
ಯಾನ್ರೋ ಮರಯ್ಯ ಅಡಿ ಎದಕ್ ತರ್ಬಿರು?
ಹಾ ಗಣಪತಿ ಪಟ್ಟಿ ಬೇಕಾಗೈತೆ.
ಪಟ್ಟಿ ಪಟ್ಟಿ ಬೇಕ.
ಪಟ್ಟಿ ಹತ್ರ ನಿನ್ನೆ ಹೋಗಿ ಗಣಪತಿ ಕೊಡ್ತಿರಿಲ್ ಚಾವಿ.
ಏ ಹನ್ನೊಂದು ದಿನದ ಐತೆ ಅಣ್ಣ ನಮ್ದು, ಹನ್ನೊಂದು ದಿನದ ಐತೆ ಅಣ್ಣ,
ಅಣ್ಣ ಇನ್ನ ಹನ್ನೊಂದು ದಿನದಾನು ಐತೆ ಅಣ್ಣ.
ಹನ್ನೊಂದ್ ದಿವ್ಸ ಅಣ್ಣ.
ಹನ್ನೊಂದು ದಿವಸ ಐತೆ ಅಣ್ಣ ನಮ್ದು.
ನೋನು ನಡ್ರಿ, ನಿಮ್ ಗಣಪತಿ ಮಂಡಳಿ ಎಲ್ಲೈತಿ?
ಅಣ್ಣ ಅಲ್ಲಿ ಅಲ್ಲಿ ಊರ್ ಹೊರಗ ಅಲ್ಲಿ ಇದು ಐತಿ ಗೊತ್ತಣ್ಣ, ದೂರ ಐತಿ ನಮ್ದು.
ಇರ್ ನಡ್ರಿ, ನಾ ಬರ್ತೇನೆ ನಡ್ರಿ ನೋನು.
ಅಣ್ಣ ನಮ್ ಗಾಡಿ ಇಲ್ಲ ಅಣ್ಣ, ನಾವ್ ಗಾಡಿ ತಂದಿಲ್ಲ.
ಗಾಡಿ ಇಲ್ಲ ಅಣ್ಣ, ನಡ್ಕೋತಾನ.
ಕುಂದ್ರಿ, ನಾ ನನ್ ಗಾಡಿ ಐತಿ ಕುಂದ್ರಿ.
ನಮ್ಮ ಗಾಡಿ ಮೇಲೆ ಕುಂಡ್ರಲ್ಲ ಬರಲ್ಲ ಅಣ್ಣ.
ಅಣ್ಣ ಅಣ್ಣ ಬ್ಯಾಡ ಅಣ್ಣ, ಅಣ್ಣ ಆ ಕಡೆ ಭಾಳ ದೂರ ಐತೆ ಅಣ್ಣ ಅದ.
ನಡಿತದ ನಂಗೆ ಇರ್ಲಿ ಕುಂದ್ರಿ ನೋನು.
ಅಣ್ಣ ಬ್ಯಾಡ ಅಣ್ಣ, ಗಣಪತಿ ಪಟ್ಟಿ ಕೊಡೋಣ, ಇನ್ನ ಗಾಡಿ ಬರ್ತಾವಣ್ಣ ಮತ್ತ.
ಅಣ್ಣ ಬ್ಯಾಡಣ್ಣ, ಅಣ್ಣ ಬ್ಯಾಡಣ್ಣ, ಅಣ್ಣ ಅಣ್ಣ ಕೀಲಿ ಅಣ್ಣ ಬ್ಯಾಡಣ್ಣ,
ಇರ್ ಏ ಕೀಲಿ ಇರ್ಲಿ, ನೀವು ಮೊದಲ್ ಕುಂದ್ರಿ.
ಅಣ್ಣ ಬ್ಯಾಡಣ್ಣ, ಅಣ್ಣ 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 ಗಾಡಿ ಬರ್ತಾವಣ್ಣ
ಅಣ್ಣ ಅಣ್ಣ ಇನ್ನ ಭಾಳ ದೂರ ಐತೆ ಅಣ್ಣ, ಬ್ಯಾಡ, ನಾವ್ ಇಲ್ಲಿ ಗಾಡಿ ಬರ್ತಾವಣ್ಣ ಹೇಳ್ತೀನ.
ನಾನ್ ನಾ ಕೊಡ್ತೇನೆ ರೊಕ್ಕ ನಿಮಗ್, ಕುಂದ್ರಿ ನೋನು.
ಇಂಟು.
ಏ ಅಣ್ಣ ಕೊಡ ಅಣ್ಣ, ಇಲ್ಲೇ ಕೊಟ್ಟು ದೂರ ಭಾಳ ಐತದ.
ಏ ಬ್ಯಾಡಣ್ಣ, ಅಣ್ಣ ಬ್ಯಾಡ್ನಿ ಅಣ್ಣ, ಅಲ್ಲಿ ಭಾಳ ದೂರ ಐತೆ ಅಣ್ಣ ಅದ.
ಇರ್ ನಡಿತದ ನಂಗೆ ಕುಂದ್ರಿ.
ಏ ಬ್ಯಾಡ ಅಣ್ಣ, ಬ್ಯಾಡ, ದೂರ ಐತದ, ಇಲ್ಲೇ ಪಾಟ್ನ ಕೊಟ್ಟು ಹೋಗಲ್ಲ ನಮಗ.
ಬ್ಯಾಡಣ್ಣ ಬ್ಯಾಡ, ದೂರ ಐತೆ ಅಣ್ಣ, ಇಲ್ಲೇ ಕೊಟ್ಟು ಹೋಗೋಣ
ಪಟ್ನಿ ಇಲ್ಲ, ನಾನ್ ನೋಡ್ಕೊಂಡ್ ಕೊಡ್ರಿ. ನಿಮ್ಗೆ
ಯಾ
ಅಣ್ಣ. ನೀ ಯಾನ್ ನೋಡ್ತೀಯಣ್ಣ,
ಎಟ್ ಬೇಕು ಅಟ್ ಕೊಡ್ತೇನೆ ನಾ.
ಮಾಡ್ಬೇಡ ಅಣ್ಣ ನೀ.
ನೀ ಯಾನ್ ನೋಡ್ತೀಯಣ್ಣ?
ನಿಮ್ಗೆ ಎಟ್ ರೊಕ್ಕ ಹತ್ತದ್ಲಿ ಅಟ್ ಕೊಡ್ತೇನೆ, ಬರ್ರಿ ಕುಂದ್ರಿ.
ಏ ಅಣ್ಣ ಬ್ಯಾಡಣ್ಣ, ಅಣ್ಣ ಬ್ಯಾಡಣ್ಣ, ನೀ ಹೋಗಣ ಅಣ್ಣ, ಹೋನಿ
ಯಾನ್ ಮಂಡಳ ದೂರ ಭಾಳ ಐತಣ್ಣ ನೀ.
ನೀವು ಬರ್ರಿ ಬರ್ರಿ ಕುಂದ್ರಿ.
ಅಣ್ಣ, ಬ್ಯಾಡಣ್ಣ, ನೀ ಹೋನಿ ಅಣ್ಣ, ಅಣ್ಣ ಹೋನಿ ಅಣ್ಣ.
ಕುಂದ್ರಿ ಬರ್ರಿ.
ನಮ್ಮ ಭಾಳ ದೂರ ಸಿಗಂಗ ಕಾಣಿಸ್ತದ, ನಾವು ಕಡೆಯಾಗ ಹೋಗೋಣ ಬಾ ಇಲ್ಲಿ.
ಏ ಕದ್ಲಿ ಅನ್ ಮಾತಾಡ್ತೀರಿ, ಕುಂದಿರ್ತೀರಿ ಅಲ್ಲ?
ಓಡು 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 ಓಡು.
ಕಾಳ ಸುಳಿ ಮಕ್ಕಳ್ರ ಅಲ್ಲ, ಕಾಳ ಸುಳಿ ಮಕ್ಕಳು ಓಡಿ ಹೋಗೇ ಬಿಟ್ರಲ್ಲ.
ನಾನ್ ಕೆಟ್ಟ ತಿಳ್ಕೊತ್ ಮರ, ನೀವೆಲ್ಲಿದಾನ ಯಾರು ಗೊತ್ತೇನು? ಫೋನ್ ಹಚ್ತಂಗಪ್ಪ. ಇಲ್ಲೇ ಬಂದ್ಲ.
ಭಾಳ ಕೆಟ್ಟಗಾಲ ಐತಿ ಮಮ್ಮ ಅವನ.
ಭಾಳ ಕಟ್ತೇಕೈತಿ ನನಗೂ.
ಅನ್ಸ್ಲತೈತಿ ಮಮ್ಮ ಎಲ್ಲ.
ನೋಸ್ಲತ್ತಿ ಇರ್ಲಿಲ್ಲ ಇರ್ಲ ಇರ್ಲ ಒಟ್ಟುನು ಭಾಳ ಆಗ್ಯಾವ.
ದವಾಖಾನಿಗೆ ಹೋತ ಅನಸ್ಲತೈತಿ ನನಗೆ ಎಲ್ಲ.
ಇನ್ನು ಪಾರ್ಟಿ ಹೆಂಗ್ ಮಾಡೋದು ಯಾನು?
ನಿನಗ ಗೊತ್ತು ಮಮ್ಮ, ಏನ್ ಯಾವಾಗ ಖರ್ಚು ಮಾಡುದು, ಯಾವಾಗ ಏನು
ಹದಿನೈದು ರೂಪಾಯಿ ಆಗ್ಯಾವ, ಹದಿನೈದು ರೂಪಾಯಿ.
ಯಾವಾಗ ಮಾಡುದು ನಾ ಎಲ್ಲ ಖರ್ಚ.
ಏ ಪಾರ್ಟಿ ಬೇಡ ಯಾನ್ ಬೇಡ, ನಾವು ಗಣಪತಿ ಹೆಸರು ಹೇಳಿ ಸುಳ್ಳು ಹೇಳಿ ಮಾಡಿದ್ವಿ ನೋಡ, ಅದಕ್ಕೆ ಹಿಂಗಾಯ್ತು ನಮಗ.
ಹ್ಮ್
ಸುಮ್ಮ ಯಾನ ಪಟ್ ಬೇಡ ಯಾನ್ ಬೇಡ, ಸುಮ್ಮ ಇತ್ತನ್ ರೊಕ್ಕ ಅವಂಗ ಅಣ್ಣ ಏನ್ ಕೊಟ್ಟ ಹೋಗ್ಯಾನಲ್ಲ ಅವಂಗ ಭೇಟಿಯಾಗಿ ಹದಿನೈದು ರೂಪಾಯಿ ಕೊಟ್ಟ ಸುಮ್ಮ ಹೋಗು ನಡಿ.
ಹ್ಮ್ ಸರಿ, ಮತ್ತೆ ಯಾವ ಮಾಡೋದು? ನಾ ಹಿಡ್ದ ಪಕ್ಯಾಲಿ ದಗದಕ್ ಹೋಗೋನು ಸುಮ್ಮ ಅಲ್ಲೇ ಪಕ್ಯ ಹೋಗಿ ಮಾಡೋನು.
ನಗದಕ್ಕೆ ಹೋಗುನು, ಸುಮ್ಮ ಪಗಾರ ಬರ್ತೈತಿ ಪಾಂಚ್ ರೂಪಾಯಿ, ನಡಿ ಹೋಗುನು.
ಹ್ಮ್ ಸರಿ,
ನಮಸ್ಕಾರ ರೀ ಎಲ್ಲ ನಮ್ಮ ವಿಡಿಯೋ ನೋಡೋ ಮಂದಿಗೆ. ವಿಡಿಯೋ ಹೆಂಗಾಗೈತೆ ಅಂತ ಕಮೆಂಟ್ದಾಗ ತಿಳಿಸ್ರಿ. ಹಂಗ ನಮ್ಮಿಂದ ಏನ್ರ ತಪ್ಪಾಗಿದ್ರ ಅದನ್ನು ತಿಳಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಕಮೆಂಟ್ ಮಾಡಿ.
ಬದುಕಿನ ಗಂಟಿ ಹೋಗ್ತದೆ.
ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್.